Akashvani Mangalore. ಪದಪತ್ತಯ ಉಂದು ತುಳು ಶಬ್ದಲೆನ ಉಲತಿರ್ಲು. ಇನಿತ್ತ ಎಗ್ಗೆಡು ಪದತ್ತ ಪಲಬು ಮಲ್ತ್ ಕೊರ್ಪುನಾರು ಪೂವಪ್ಪ ಕಣಿಯೂರು.
ತುಳು ಭಾಷೆದ ಬಿರುಪಗರಿ ಜೋಡಿ ಪದೊತ ಬೇತೆ ಬೇತೆ ಮರ್ಗಿಲೆಲೆನ್ ವಿವರಣೆ ಮಲ್ಪರ ಯಾನ ಮುಲ್ಪ ಬಯಕುವೆ. ಈ ಬಿರುಪಗರಿ ಪನ್ಪಿ ತುಳು ಪದನು ಬಿರುಕೋಳುಂದುಲ ಪನ್ಪೇರು. ಎದುರದ ಮೋನೆ ಭಾಗ ದೂಂಚಿಯಾದ ಅಂಚನೆ ಪರ್ತೆ ಇತ್ತಿನ ಕೋಲು ಪಗರಿಯಾಂಡ ಅವೆನ ಈಡು ದೀಡ್ಯರೆ ಜೋಡಿಸಾಬಿ ಸಾಧನೊನೆ ಬಿರು. ಕೋಲುದ ಬದಲ್ಗ್ ಕಲ್ಲು ದೀದು ದೂರುಗು ಅಡಕ್ಕೆರೆ ಬಳಕೆ ಮಲ್ತಂಡ ಅಪಗವು ಕಲ್ಬಿರು ಒಂದು ಪನ್ಪ ಉಂಡು. ಈ ಬಿರುನು ಬೆದ್ರ ತಟ್ಟೆ ಅತ್ತಂಡ ತೆಳುವಾಯಿನ ಸಲಕೆಡ್ದು ತಯಾರಿ ಮಲ್ತೊಂದಿತ್ತೇರಿ. ಬಿರುಪನ್ಪಿ ಶಬ್ದಕುಪ್ಪಿ ಅರ್ಥೊನೆ ಬಿರ್ಸ್ ರಭಸೊಂದೇ ಪನೊಲಿ. ಬಿರುತ ರಡ್ಡು ಕೋಂಟುಗು ಕಟ್ಟುನ ಬಲ್ಲುಗು ಪಗರಿ ಜೋಡ್ತದು ಕೆಬಿತಡೆ ಮುಟ್ಟ ಒಯ್ತದ ಬುಂಡಾವು ರಬಕ್ಕನೆ ಗುರಿತಡೆ ಮುಟ್ಟುಂಡು. ಬಿರುಪಗರಿದ ಚರಿತ್ರದ ಪಿರವು ಪೋಂಡಾವು ಆದಿಮೂಲೋಡು ಮಾನಗು ಇರೆ ಮದೆಪು ಕಟ್ಟೊಂದು ಬೋಂಟೆ ಜೀವನ ಮಲ್ತೊಂದಿತ್ತಿ ಆದಿ ಮನುಷ್ಯನೆಡೆಗೆತ್ತು. ಪಂಡ ಬಿರುಪಗರಿದ ಬಳಕೆದ ಆರಂಭ ಕಾಡಬೋಂಟೆಂದೇ ಪಣೊಲಿ. ತುಳುನಾಡು ಮೂಲ ನಿವಾಸಿಲೆಂದು ಲೆತ್ತೊಂದುಪ್ಪುನ ಬೋಂಟೆದ ಬಿರ್ಸೆರಂದು ಪುದರು ಪಡೆಯಿನ ಮೇರ ಸಮುದಾಯದ ಕುಲೆಗು ಈ ಬಿರುಪಗರಿ ಬೊಕ್ಕ ದುಡಿ ಅಕಲೆ ಕುಲಲಾಂಛನ ಆದುಂಡು. ಬಿರುಪಗರಿ ಬೊಕ್ಕ ದುಡಿ ಇಜ್ಜಾಂದಿ ಮೇರ ಇಲ್ಲಡು ಮೇರೆ ಜಾತಿದಾಯನೆ ಆಂಡಲ ನೀರು ಮುಟ್ಟೆರೆ ಬಲ್ಲಿ ಪನ್ಪಿ ನೀತಿ ಒಂಜಿ ಕಾಲುಡು ಇತ್ತಂಡು. ಮೊಗೇರ್ಲು ದೈವಲೆ ಸಂದಿಡು ಬಿರುಪತ್ತಿನಾಯೆ ಬೋಂಟೆ ಮುಗೇರೆ ಪಂದು ಉಲ್ಲೇಖಾಪಿನಲ್ಪ ಬಿರು ಪಗರಿ ಮೂಲೊಡೆ ಬೋಂಟೆ ಸಾಧಕ ಪನ್ಪಿನೇನು ತೆರಿಯರೆ ಸಾಧ್ಯ ಆಪುಂಡು. ಕಾಲೋದ ಗತಿಟ್ಟು ಬೋಂಟೆ ಸಾಧಕ ಆದಿತ್ತಿ ಬಿರುಪಗರಿ ಕಾಳಗ ಸಾಧನಾದ ಪಲ್ಲಟಾಯಿನ ಅವೆಡ್ದು ಬುಕ್ಕೊಂದೆ ಪಣೊಲಿ. ಕನ್ನಡ ಭಾಷೆಡು ಬಿರುಪಗರಿನೆ ಬಿಲ್ಲು ಬಾಣೊಂದು ಪನ್ಪೇರು. ಸಂದರ್ಭಗೂ ಅನುವಾದ ವ್ಯಕ್ತಿ ಪುದರಾದಲ ಬಳಕೆ ಆಪನೆಗೆ ಬಿರುರಾಮನ ಉದಾಹರಣೆಯನ್ನು ಕೊರೋಳಿ. ಬಿಲ್ಲು ಪತ್ತಿ ಬೀರೆ ಪಂಡ ಕೋದಂಡರಾಮೆಂದು ಅರ್ಥ. ಬುಡಗಟ್ಟು ಸಮುದಾಯದ ಕುಲು ಬೋಂಟೆ ಬಾರೆರ ಬಳಸೊಂದಿತ್ತನ ಬಿರುಪಗರಿ ಕ್ಷಾತ್ರವರ್ಗದ ಜನಕುಲೆಗು ರಣಭೂಮಿಡು ಕಾಳಗ ಸಂದರ್ಭಡು ಪರಿಷ್ಕಾರ ರೂಪಡು ಬಳಸೇರು ಗಳಸೇರು. ಕ್ಷತ್ರಿಯರಿಗೆ ಎಲ್ಲೆ ಪ್ರಾಯೋಡು ಕೊರ್ಪಿ ವಿದ್ಯೆಡು ಬಿಲ್ಲು ವಿದ್ಯೆ ಮಲ್ಲ ಸಂಗತಿಯಾಂಡು. ವ್ಯಾಸಭಾರತಡು ಬಿಲ್ಲು ವಿಧಿ ಗುರು ಏರಿಂದು ಕೇಂಡ ದ್ರೋಣಾಚಾರ್ಯರಿಂದು ಕೇಣುಬ. ಮಹಮಲ್ಲ ಬಿಲ್ಲುಗಾರ ಏರಿಂದಂಡ ಮೂರು ಲೋಕದ ಗಂಡನ ಧನುರ್ಧರಿ ಅರ್ಜುನೇಂದು ಅತ್ತಂಡ ಏಕಲವ್ಯೆಂದು ತಿರಿನಕಲು ಪನ್ಪೇರು. ತುಳುನಾಡು ಬಿರುಪಗರೆಡು ಬಿರ್ಸೆ ಆಯ್ನಕ್ಲೇನು ಬಿರುವೆರಿಂದು ಪನ್ಪೇರು. ಪಿರಾಕದ ತುಳುನಾಡು ಬಿರುಪಗರಡಿ ಬಿರ್ಸರಾಯಿನ ಕಾರಣಗಾತ್ರ ಬಿರುವೆರೆಂದಲೆ ತೊಂದೇರು. ಈ ನೆಲೆಟ್ ಬಿರುಪಗರಿದ ವೈದ್ಯ ಬಲ್ಲಾಳು ಬಿರ್ದು ಪಡೆಯಿನ ಪೊರ್ಲು ಪೊಳಿಕೆದ ಕಾಲ ಕರಿಂಡು ಇನಿಯವು ಇಜ್ಜಿ. ಪಂಡ ಒಂಜಿ ಕಾಲಡು ಬಿರುಪಗರಿ ಪತ್ತದ ಮೆರೆಯಿನ ಬಿರ್ಸು ಬಿರುವೆರೆ ಕಾಲ ಇತ್ತುಂಡೊಂದರ್ಥ. ಬೂಡು ಬಲ್ಲಾಳರೆ ಕಾಲದ ತುಳುನಾಡು ಬಿರುಪಗರಿ ಪತ್ತಿ ಮುಗೇರರ ದಂಡ ಇತ್ತನಿಗೆ ಪನ್ಪಿನ ಸಂಗತಿ ನಮ ಕೇಣಂದ.
ಅಕಾಲ ಮರಣೊಡ್ದು ಬುಕ್ಕ ದೈವ ಆಯಿನ ಬಚ್ಚನಾಯಕ ದೈವದ ಸಂಧಿದ ಪ್ರಕಾರ ಒಂದೇನು ತೆರಿಯೋಳಿ. ಆ ದೈವ ಸಂಧಿ ಪ್ರಕಾರ ಕುಕ್ಕೆ ಸುಬ್ರಹ್ಮಣ್ಯ ಗಿಟ್ಟದ ಏನೆಕಲ್ಲು ಪ್ರದೇಶಗೂ ಬಚ್ಚನಾಯಕೆ ದಂಡಿಗೆ ತಂದು ಗಟ್ಟಜತ್ತ ಬನ್ನಗ ಕಾಡಬರಿತ ಮರಕುಲೆಡು ಬಿರುಪಗರಿ ಪತ್ತಿ ಮುಗೇರರ ಕುಳುದಿ ತೆರಿಗೆ ಪನ್ಪಿ ಸಂಧಿ ಸಾಲ್ಡು ತೆರಿಯೋಲಿ. ಮುಗೇರೆ ದೈವಲೆ ಕೋಲೊಡು ಕೊಟ್ಟೆ ಜಪ್ಪನೆ ವಿಧಿ ಸಂದರ್ಭಡು ಪನ್ಪಿ ಸಂದಿಡು ಬಂಟೆರೆ ಬಿರುಪಗರಿ ಪತ್ತು ಕೊಟ್ಟೆ ಜತ್ತೆರೆಂದು ಪ್ರಯೋಗ ಆಪಂಡು. ಆತೆ ತಂದೆ ತುಳುನಾಡದ ಸಾಂಸ್ಕೃತಿಕವಾಯಿನ ಬೇತೆ ಬೇತೆ ಸಂದರ್ಭಲೆಡ್ಲ ಬಿರುಪಗರಿದ ಉಲ್ಲೇಖ ಆಪನೆಗೆ ಉದಾಹರಣೆ ಅದು ಬಿರುಕಾರಾಳು ಮಂದೆ ಬೇಲಿದ ಸೂನದ ಲೆಕ್ಕ ಉಂತಿಯರು ಪನ್ಪಿನಲ್ಪ ವಿರೋಧದ ನೆಲೆನು ನಮ್ಮ ತೂಪ. ಬಂಗಾರಡ ಸಿಂಗಾರಾದ ಬಂಟಕತ್ತಿ ಕೈಟು ಪತ್ತದ ಬಿರುಪಗರಿ ಬಗಳ್ಳು ಪಾಡ್ದು ಪನ್ಪಿನಲ್ಪ ವೀರಪುರುಷವರಿ ಬಿರ್ಸಾದಿಗೆಡೆ ಕಾಳಗ ಕಳಕ ಪೋಪಿನ ಬಿರ್ಸು ತೋಜುಂಡು. ಅರಸು ನೆಲತ ಉಲ್ಲಾಕಲು ಅತಂಡ ಮಾಡದರಸು ದೈವಲೆ ಕೈ ಆಯುಧ ಆದ ಬಿರುಪಗರಿ ಪ್ರಧಾನವಾದ ಉಪ್ಪುಡು ಪನ್ಪಿನ ನಿಯಮ. ನಮ್ಮ ಪಿರಾಕದ ಕಾವ್ಯಲೆಡು ಬಿರು ಬಗ್ಗಂಡನೆ ಪಗರಿ ಕೊಲ್ಪು ಸಾರ ಕಕ್ಕೆಲೆಗೆ ಒಂಜಿ ಬಿರು ಪನ್ಪಿ ಪಾತ್ರಲು ದಾಖಲಾತೋ. ಅರುಣಾಬ್ಜನ ತುಳು ಭಾರತ ಕಾವ್ಯಡು ಸುಭದ್ರಾ ಅಪಹರಣ ಬಾಗಡು ಕೃಷ್ಣ ಅರ್ಜುನಗ ಎಚ್ಚರ ಕೊರಪಿನಲ್ಪ ಎನ್ನ ಅಣ್ಣನ ಎದುರುಗು ಪಗರಿಮೆನಿ ಬುಡಿ ಅಂಡ ದೇವಕಿ ವಸುದೇವರೇ ಆಜ ಉಂಡು ನಿಕ್ಕು ಪಂದು ಪ್ರಯೋಗ ಆತಂಡು. ಇಂಚ ಮಾಂತ ಪ್ರಯೋಗ ಆಯ್ನೇನು ಮಸ್ತ್ ಕಡೆ ನಮ್ಮ ತೂವಲಿ. ಕೋಟಿ ಚೆನ್ನೈಯರ ಪಾಡ್ದನೊಡು ಅಗಲು ಪಂಜದ ಕಾಡಡು ಬೋಂಟೆ ಬಾರ್ನ ಸಂದರ್ಭಡು ಪಂಜಿನ ಜೈಪನ ಪೊರ್ತುಡು ಕೆಮ್ಮಲತೆ ಬೆರ್ಮೆರನ ನೆನೆತದ ಕೋಟಿ ಬೈದೆ ನನ ಬಿರುಕು ಪಗರಿ ಒಂಜಿ ಕೊಲ್ತೆ. ಆಯೆ ಮಸನೊಡೆ ಬುಡಿ ಪಗರಿ ನನ್ನ ಅಸನೊಡು ಬೀಸೊಡಾಂಡು ಅಪಗಾಂಡ ನನ್ನ ಬೇಗ ಅಸನೊಡು ಬೀಸುಂಡು. ಪಂಜಿ ಮುರುಳುನಗ ಮೂಜಿ ಲೋಕ ಕೇಂಡು ಉಂದೇ ಪಾಡ್ದನದ ದುಂಬೊತ್ತ ಬಾಗಡು ಪಂಜದ ಚಂದುಗಿಡಿ ಮೋಸೊಡು ಬುಡಿ ಒಂಜಿ ಬಿರುಪಗರಿ ಬತ್ತದು ಎನ್ನ ಮೆಗ್ಗೆನ ಕಡೆಕಾರ್ಗ ಕಂತುಂಡೇ ಅಪಗ ಅಯ್ಯಯ್ಯೋ ಪಂಜದ ಪಡೆನಾಯಿ ಪಿರವುಡ್ದು ಬತ್ತ ತುಚ್ಚುಂಡೆ ಪನ್ಪಿ ಪ್ರಯೋಗ ಕಾಳಗ ಅಂಚನೆ ಬೋಂಟೆ ಬಾರಗೆಡು ಬಿರುಪಗರಿ ಸಾಮಾನ್ಯ ಆಯುಧಾದು ಬಳಕೆ ಆವೊಂದಿತ್ತಿನ ಒಂದು ತೆರಿಪಾದು ಕೊರ್ಪೋ. ಒಟ್ಟಾರೆ ಬಿರುಪಗರಿ ಬೋಂಟೆದ ಸಾಧನಾದು ಯುದ್ಧ ಜೈಪನ ನೈಪುಣ್ಯಾದು ತುಳು ಬದುಕುಡು ಬೇತೆ ಬೇತೆ ಒರಟು ತೋಜಿದು ಬರ್ಪುಂಡು.
ಈತನೆಟ ಪದ ಪತ್ತಯ ಕಾರ್ಯಕ್ರಮ ಕೇಂಡರು. ಇನಿತ್ತ ಎಗ್ಗೆಡು ಪದತ್ತ ಪೊಲಬು ಮಲ್ತು ಕೊರ್ತಿನಾರು ಪೂವಪ್ಪ ಕಣಿಯೂರು. ನಿರ್ಮಾಣ ಲತೀಶ್ ಪಾಲ್ದನೆ.